ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಐವತ್ತು. ಧೃತಿ ಬಾ ಅಂತ ಅವಳ ಕೈ ಹಿಡಿದು ಕರ್ಕೊಂಡು ಹೋದ. ಎಲ್ಲಿಗೆ ಅಂತ ಕೇಳದೆ ಅವಳು ಕೂಡ ತನ್ನವನ ಜೊತೆ ಹೆಜ್ಜೆ ಹಾಕಿದ್ಲು. ಮುಂದೆ ಸ್ವಿಟ್ಜರ್ಲೆಂಡ್ನ ಅತೀ ದೊಡ್ಡ ಹೋಟೆಲ್ ಅಂತ ಹೆಸರು ಪಡ್ಕೊಂಡಿದ್ದ ಪ್ರೆಸಿಡೆನ್ಷಿಯಲ್ ಸೂಟನ್ನು ಬುಕ್ ಮಾಡಿದ್ದ. ಅದನ್ನು ನೋಡಿದ ಧೃತಿ ಕಣ್ಣುಗಳು ಅರಳಿದ್ವು. ರೀ, ಇದೆಲ್ಲ ಏನು ಅಂತ ಕೇಳಿದ್ಲು. ಅವನು ತನ್ನವಳ ಬಾಯಿ ಮೇಲೆ ಕೈ ಇಟ್ಟು ಶ್ ಅಂತ ಅನ್ನುವಂತೆ ಸುಮ್ಮನೆ ಮಾಡ್ದ. ಆ ರೂಮ್ ನಿಜಕ್ಕೂ ತುಂಬಾ ಚೆನ್ನಾಗಿತ್ತು. ಇಡೀ ರೂಮನ್ನು ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರ ಮಾಡಿದರು. ರೂಮಿನ ತುಂಬೆಲ್ಲ ಜೇನುತುಪ್ಪದ ಬಣ್ಣದಿಂದ ಕೂಡಿದ ಬೆಳಕು, ಹಾಗೆ ಸೆಂಟೆಡ್ ಕ್ಯಾಂಡಲ್ಸ್ಗಳಿಂದ ಬರುತ್ತಾ ಇದ್ದ ಘಮ, ಹಾಗೆ ರೊಮ್ಯಾಂಟಿಕ್ ಸಂಗೀತ ನಿಧಾನವಾಗಿ ಕೇಳಿಸ್ತಾ ಇತ್ತು. ಇಬ್ಬರಿಗೂ ಆ ರೂಮ್ ತುಂಬಾ ಇಷ್ಟ ಆಗಿತ್ತು. ಇಬ್ಬರು ರೂಮಿಗೆ ಹೋದರು. ಅಲ್ಲಿದ್ದ ಬಾಲ್ಕನಿ ಕೂಡ ಧೃತಿಯ ಮನಸ್ಸು ಸೆಳೀತು. ಅವರ ರೂಮ್ ತುಂಬ ಟಾಪ್ನಲ್ಲಿ ಇದ್ದಿದ್ರಿಂದ ಆಕಾಶಕ್ಕೆ ತುಂಬ ಹತ್ತಿರ ಇದ್ದೀವಿ ಅನ್ನೋ ಹಾಗೆ ಅನುಭವ ಆಗ್ತಾ ಇತ್ತು ಅವಳಿಗೆ. ತಂಪಾದ ಗಾಳಿಗೆ ಮೈಯೊಡ್ಡಿ ನಿಂತವಳಿಗೆ ಇಡೀ ಊರೇ ಕಾಣಿಸ್ತಾ ಇತ್ತು. ಧೃತಿ ಕೂಡ ತನ್ನ ಇಷ್ಟು ವರ್ಷದಲ್ಲಿ ಇದು ಎರಡನೇ ಬಾರಿ ತುಂಬಾ ಖುಷಿಯಾಗಿದ್ದಿದ್ದು. ಮೊದಲನೇದು ಅವಳ ಮದುವೆ ಆಗಿ ಅದನ್ನು ದುಷ್ಯಂತ್ ಒಪ್ಕೊಂಡ ದಿನ, ಮತ್ತೊಂದು ಈ ದಿನ ಆಗಿತ್ತು. ಧೃತಿ ಕೂಡ ಈ ದಿನದ ಪ್ರತಿಯೊಂದು ಕ್ಷಣವನ್ನು ಮನಸ್ಸು ಪೂರ್ತಿಯಾಗಿ ಆಸ್ವಾದಿಸ್ತಾ ಇದ್ಲು. ಅವಳ ಹಿಂದೆಯೇ ಬಂದ ದುಷ್ಯಂತ್ ಹಿಂದಿನಿಂದ ಅವಳನ್ನು ತಪ್ಕೊಂಡು ಅವಳ ಭುಜದ ಮೇಲೆ ತಲೆ ಇಟ್ಟು, ಜಾಗ ಇಷ್ಟ ಆಯ್ತಾ ಅಂತ ಕೇಳ್ದ. ತುಂಬ ಇಷ್ಟ ಆಯಿತು ದುಷ್ ಅಂತ ಅವನ ಎದೆಗೆ ಹಿಂದೆಯಿಂದಲೇ ಒರಗಿ ಅವನ ಕೆನ್ನೆ ಮೇಲೆ ಕೈ ಇಟ್ಟು, ಇದೆಲ್ಲ ನೀವೇನಾ ಅಂತ ಅನ್ನಿಸ್ತಾ ಇದೆ ದುಷ್. ಯಾವಾಗಲೂ ಕೆಲಸ ಅಂತ ಬ್ಯುಸಿಯಾಗಿರ್ತಾ ಇದ್ದ ನೀವು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಸಾಕಾಗಲ್ಲ ಅಂತ ಹೇಳಿದ್ದು ಇದೆ. ಅಂತಹದ್ರಲ್ಲಿ ನನಗೋಸ್ಕರ ಅಲ್ಲಲ್ಲ ನಮಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀರಾ ಅಂತ ತುಂಬ ಅಂದರೆ ತುಂಬ ಮನಸ್ಸಿಗೆ ತುಂಬ ಖುಷಿಯಾಯಿತು ಅಂತ ಹೇಳಿದ್ಲು. ಹಾಗೆ ಮನಸ್ಸಲ್ಲಿ ದುಷ್ಯಂತ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಹೆಂಡತಿಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇರಲಿಲ್ಲ, that is my husband ಅಂತ ಅಂದ್ಕೊಂಡ್ಲು. ಧೃತಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಬಾತ್ರೂಮ್ ಹೊಕ್ಕ. ಅವನ ಪ್ರತಿ ಮಾತು ಕೂಡ ಅವಳಿಗೆ ಇಂದು ಹೊಸತನ ಅಂತ ಅನ್ನಿಸ್ತಾ ಇತ್ತು. ಬಾತ್ರೂಮ್ ದೊಡ್ಡದಾಗಿತ್ತು. ದುಷ್ಯಂತ್ ಶವರ್ ಕೆಳಗಡೆ ನಿಂತು ಬಿಸಿ ನೀರಿಗೆ ಮೈಯೊಡ್ಡಿದ್ದ. ನಿಧಾನವಾಗಿ ವಾಶ್ರೂಮ್ ಹೊಕ್ಕಿದ್ದ ಧೃತಿ ತನ್ನವನನ್ನ ನೋಡಿದ್ಲು. ಗಂಡ ಅನ್ನೋ ಅಧಿಕಾರ ಅವನೇ ಕೊಟ್ಟಿದ್ರೂ ಎಂದಿಗೂ ಈ ರೀತಿ ಅವಳು ಬಂದಿರಲಿಲ್ಲ. ಇಂದು ಧೈರ್ಯ ಮಾಡಿ ಬಂದಿದ್ಲು. ಅವಳು ತನ್ನನ್ನು ನೋಡ್ತಾ ಇರೋದನ್ನು ಗಮನಿಸಿದ ದುಷ್ಯಂತ್ ಗ್ಲಾಸ್ ಡೋರ್ ತೆಗೆದು ತುಂಟನಗೆ ನಕ್ಕು, what my dear wifey, ನಿಂಗೂ ಸ್ನಾನ ಮಾಡಬೇಕಾ ಅಂತ ಕೇಳ್ದ. ಧೃತಿಗೆ ಅವನ ಈ ರೀತಿಯ ಹೊಸತನದ ಮಾತಿಗೆ ನಾಚಿಕೆ ಆವರಿಸಿ ತಲೆ ತಗ್ಸಿದ್ಲು.
ತಾನು ಗಾಳಿಯಲ್ಲಿ ತೇಲಾಡಿದ ಅನುಭವ ಆಗುತ್ತಲೇ ಕತ್ತೆತ್ತಿ ನೋಡಿದ್ಲು. ದುಷ್ಯಂತ್ ಅವಳ ಮಾತಿಗೆ ಕಾಯದೆ ಅವಳ ಸೊಂಟ ಬಳಸಿ ತನ್ನ ಬಾಹುಗಳಲ್ಲಿ ತಗೊಂಡಿದ್ದ. ದುಷ್ಯಂತ್ನ ಬಿಸಿ ಉಸಿರು ಅವಳ ಮುಖಕ್ಕೆ ತಾಗ್ತಾ ಇತ್ತು. ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟ ಅನುಭವ ಆಗ್ತಾ ಇತ್ತು. ಅವಳನ್ನೇ ನೋಡ್ತಾ ನಿಧಾನವಾಗಿ ಬಾತ್ ಟಬ್ಬಲ್ಲಿ ಕೂರಿಸ್ದ. ನಾಚಿಕೆಗೆ ಅವಳ ಮುಖ ಟೊಮೊಟೊ ಕೆಚಪ್ ಬಣ್ಣ ಪಡ್ಕೊಂತು. ಅವಳಿಗೆ ಈ ರೀತಿಯ ಅನುಭವ ಹೊಸದಾಗಿದ್ರಿಂದ ನಾಚಿಕೆಗೆ ತಲೆ ತಗ್ಸಿದ್ಲು. ದುಷ್ಯಂತ್ ಕೂಡ ಅವಳ ಹತ್ತಿರಕ್ಕೆ ಬಂದು ಅವಳ ಉಸಿರಿಗೆ ಉಸಿರು ತಾಗಿಸುವಷ್ಟು ಹತ್ತಿರ ಬಂದು ಕೂತ್ಕೊಂಡ. ಇಬ್ಬರು ನೆಂದಿದ್ರು. ಧೃತಿ ಮತ್ತು ದುಷ್ಣ ಒಳಗೂ ಹೊರಗೂ ಕಾಣುವಷ್ಟು ನೆಂದು ಹೋಗಿದ್ರು. ತನ್ನ ಹತ್ರನೇ ಇದ್ದ ತನ್ನವನನ್ನ ನಿಧಾನವಾಗಿ ತಬ್ಬಿದ ಧೃತಿ ನಾಚಿಕೆಗೆ ತಲೆ ತಗ್ಸಿದ್ಲು. ದುಷ್ಯಂತ್ ಅವಳನ್ನ ಗಟ್ಟಿಯಾಗಿ ತಪ್ಕೊಂಡ. ಅವಳ ಕಿವಿಯ ಹತ್ತಿರ ಬಾಗಿ, ಹನಿ, ನಿಂಗಿದು ಒಪ್ಗೆನಾ? ಇವತ್ತು ನಾವಿಬ್ಬರು ಇಬ್ಬರಿಂದ ಒಬ್ಬರಾಗೋದಕ್ಕೆ ನಿನ್ಗೊಪ್ಪಿಗೆನಾ ಅಂತ ಮೃದುವಾಗಿ ಕೇಳ್ದ. ನಿಮಗೆ ನಾನು ಎಂದೋ ಶರಣಾಗಿದ್ದೆ ದೋಷ್, ನನಗೂ ನಾವು ನೀವು ಇಬ್ಬರಿಂದ ಒಬ್ಬರಾಗೋಕೆ ಒಪ್ಪಿಗೆ ಇದೆ ಅಂತ ಅವಳು ಕೂಡ ತನ್ನ ಹಿಡಿತವನ್ನು ಗಟ್ಟಿಯಾಗಿಸಿದ್ಲು. ಇಬ್ಬರ ನಡುವೆ ಗಾಳಿಯೂ ತೂರದ ಹಾಗೆ ಒಬ್ಬರಿಗೊಬ್ಬರು ಬಂಧಿಸಿಕೊಂಡಿದ್ರು. ಕಾಲ ಆ ಕ್ಷಣವೇ ನಿಂತಹ ಅನುಭವ ಇಬ್ಬರಿಗೂ. ನಿಧಾನವಾಗಿ ತನ್ನವಳಿಂದ ಕೈ ಬಿಡಿಸ್ಕೊಂಡ ದುಷ್ಯಂತ್ ಅವಳ ಹತ್ತಿರ ಬಾಗಿ ತುಟಿಗೆ ಮುತ್ತಿಟ್ಟ. ಯಾವಾಗಲೂ ಮುತ್ತಿನ ವಿನಿಮಯ ಮಾಡ್ಕೋತಾ ಇದ್ದೋರ್ಗೆ ಇಂದಿನ ಮುತ್ತು ತುಂಬಾ ವಿಶೇಷ ಅಂತ ಅನ್ನಿಸ್ತು. ಅವಳು ನಾಚಿಕೆಗೆ ಮತ್ತಷ್ಟು ಮುದುರಿದರೆ ಅವಳ ಮೈ ಮೇಲೆ ಬಾಗಿದವನು ಅವಳಿಗೆ ಮುತ್ತಿನ ಮಳೆಗರೀತಾ ಇದ್ದ. ಧೃತಿ ತನ್ನವನ ಮುತ್ತಿನ ಮತ್ತಲ್ಲಿ ಕಳೆದು ಹೋದವಳು ಬಾತ್ಟಬ್ನ ಗೋಡೆಗೆ ಒರಗಿ ಅವನ ಮುತ್ತನ್ನು ಆಸ್ವಾದಿಸ್ತಾ ಇದ್ಲು. ದುಷ್ಯಂತ್ಗೆ ಯಾವುದೇ ಅವಸರ ಇಲ್ಲದೆ ನಿಧಾನವಾಗಿ ತನ್ನವಳ ಕಣ್ಣು, ಕೆನ್ನೆ, ಹಣೆ, ಗಲ್ಲಕ್ಕೆ ಹೂಮುತ್ತು ಕೊಟ್ಟುತ್ತಾ ಬಿಡಿಬಿಡಿಯಾಗಿ ಮುದ್ದಿಸ್ತಾ ಇದ್ದ. ದುಷ್ಯಂತ್ನ ಪ್ರತಿಯೊಂದು ಮುತ್ತಿಗೂ ಹೂವಿನ ಹಾಗೆ ಕಂಪಿಸ್ತಾ ಇದ್ಲು. ಅವಳನ್ನು ಮೆತ್ತಗೆ ಬಾಹುಗಳಲ್ಲಿ ಬಳಸಿ ಶವರ್ ಕೆಳಗಡೆ ನಿಲ್ಲಿಸಿ ಅವಳ ಎದೆ ಮೇಲೆ ತನ್ನ ತಲೆಯನ್ನು ಇಟ್ಟು ಮಳೆಯಲ್ಲಿ ನೆನೆಯೋ ಹಾಗೆ ಮಾಡ್ದ. ಅವಳ ಸೊಂಟ ಬಳಸಿ ಎಷ್ಟೋ ಹೊತ್ತಿನವರೆಗೂ ಹಾಗೆ ನಿಂತಿದ್ರು ಇಬ್ರು. ಇಬ್ಬರ ಹೃದಯ ಬಡಿತ ಇಬ್ಬರಿಗೂ ಕೇಳಿಸ್ತಾ ಇತ್ತು. ಅಷ್ಟು ಜೋರಾಗಿ ಹೊಡ್ಕೋತಾ ಇತ್ತು. ಧೃತಿಗೆ ತನ್ನವನು ಎಂದಿಗೂ ಹೀಗೇ ಇರಲಿ ಅಂತ ಅಂದ್ಕೊಂಡು ಅವನನ್ನು ಮತ್ತಷ್ಟು ಗಟ್ಟಿಯಾಗಿ ತಬ್ಬಿದ್ಲು. ಶವರ್ ಕೆಳಗೆ ನಿಂತಿದ್ದಾಗಲೇ ತನ್ನವಳ ಬಟ್ಟೆಗಳನ್ನು ನೆಲ ಕಾಣಿಸ್ದ. ಇಬ್ಬರ ನಡುವೆಯೂ ಯಾವ ಅಂತರವೂ ಇರಲಿಲ್ಲ. ತುಂಬ ಹೊತ್ತು ಶವರ್ ಕೆಳಗಡೆ ನಿಂತರೆ ಶೀತ ಆಗತ್ತೆ ಹನಿ, ಬಾ, ಈ ದಿನ ನಮ್ಮಿಬ್ಬರದೇ ಅಂತ ಹೇಳಿ ಅವಳಿಗೆ ಅಲ್ಲೇ ಇದ್ದ ಪಿಂಕ್ ಬಣ್ಣದ ಟವಲ್ನಿಂದ ಅವಳನ್ನು ಜೋಪಾನವಾಗಿ ಸುತ್ತಿದವನು ಅವಳನ್ನು ಮತ್ತೊಮ್ಮೆ ತನ್ನ ಬಾಹುಗಳಲ್ಲಿ ತಗೊಂಡವನ ಮುಖವನ್ನು ನೋಡೋಕೆ ನಾಚಿಕೆಯಾಗಿ ಅವನ ಕೊರಳಿಗೆ ಮುಖ ಹುದುಗಿಸಿದ್ಲು ಧೃತಿ.
ದಾರಿಯುದ್ದಕ್ಕೂ ಇದ್ದ ಹೂವುಗಳ ದಳಗಳಿಂದ ಮಾಡಿರೋ ದಾರಿಯಲ್ಲಿ ನಡ್ಕೊಂಡು ದೊಡ್ಡದಾದ ಬೆಡ್ನಲ್ಲಿ ಹರಡಿರುವ ಹೂವುಗಳ ಮಧ್ಯೆ ಅವಳನ್ನು ಮಲಗಿಸ್ದ. ರೂಮ್ ಫ್ರೆಷರ್ ಆಗಾಗ ಸುಗಂಧಭರಿತ ಸುವಾಸನೆ ಬೀರ್ತಾ ಇತ್ತು. ನಿಧಾನವಾಗಿ ತನ್ನವಳ ಮೇಲೆ ಬಂದವನು ಕಾಲಿಂದ ಹಣೆಯವರೆಗೂ ಮುತ್ತಿನ ಮಳೆಯನ್ನೇ ಸುರಿಸ್ದ. ಧೃತಿ ನಾಚಿ ನೀರಾಗಿದ್ಲು. ತನ್ನವನ ಈ ಹಂತದ ಪ್ರೀತಿಯನ್ನ ಅವಳು ಎಂದಿಗೂ ಕಂಡಿರಲೇ ಇಲ್ಲ. ಕೊರಳ ಒಡಪಿನಲ್ಲಿ ಮುಖ ಹುದುಗಿಸಿದವನು ಅವಳ ಕುತ್ತಿಗೆಗೆ ನಿಧಾನವಾಗಿ ಲವ್ ಬೈಟ್ ಕೊಟ್ಟ. ಅವಳು ಕೂಡ ತನ್ನವನಿಗೆ ಸಹಕರಿಸಿದ್ಲು. ಅವನ ಮುತ್ತಿಗೆ ಪ್ರತಿಯಾಗಿ ತಾನೂ ಕೂಡ ಮುತ್ತಿನ ಮಳೆ ಸುರಿಸಿದ್ಲು. ಬಾಲ್ಕನಿಯಲ್ಲಿ ಬೀಸ್ತಾ ಇದ್ದ ತಣ್ಣನೆ ಗಾಳಿ ಕೂಡ ಅವರಿಬ್ಬರ ಈ ಆಟವನ್ನು ನೋಡಲಾಗದೆ ಗಾಳಿಗೆ ಬಾಗಿಲು ಹಾಕೊಂತು. ಚಂದ್ರ ನಾಚಿ ಮರೆಯಾದ. ತನ್ನವಳ ಕೊರಳಿನಿಂದ ಮುತ್ತಿನ ಮಳೆಯನ್ನು ಸರಿಸಿ ತನ್ನವಳ ತನುವನ್ನು ಮುದ್ದಿಸಿ ಅವಳ ಹೊಟ್ಟೆಗೆ ಮುಖವಿಟ್ಟು ತನ್ನ ಮುಖವನ್ನು ಹುದುಗಿಸ್ದ. ಧೃತಿ ಕೂಡ ತನ್ನವನ ತಲೆಯನ್ನು ಗಟ್ಟಿಯಾಗಿ ಹಿಡಿದು ಜೋರಾದ ಉಸಿರು ಬಿಟ್ಲು. ದುಷ್ಯಂತ್ ತನ್ನ ಪ್ರಣಯದ ಮುನ್ನೊಲವಿನ ಆಟಗಳನ್ನು ಮುಗಿಸಿ ತನ್ನವಳನ್ನು ತನ್ನೊಂದಿಗೆ ಮೃದುವಾಗಿಯೇ ಕರಗಿಸಿಕೊಂಡ. ಇಬ್ಬರು ಬೆವರಿನಲ್ಲಿ ತೊಯ್ದಿದ್ರು. ತನ್ನವನ ಶೃಂಗಾರದ ಆಟದಲ್ಲಿ ತನ್ನನ್ನೇ ತಾನು ನಲುಗಿಸಿಕೊಂಡು ತನ್ನವನಿಗೆ ಒಪ್ಪಿಸಿಕೊಂಡಿದ್ಲು. ಅದಾಗಲೇ ಸಮಯ ಮಧ್ಯರಾತ್ರಿ ಸರಿದಿತ್ತು. ಧೃತಿಯ ಹಣೆಗೆ ಮುತ್ತಿಟ್ಟು ಅವಳ ಕಣ್ಣಿಂದ ಬಂದ ಕಣ್ಣೀರನ್ನು ತನ್ನ ನಾಲಿಗೆಯಿಂದಲೇ ಒರೆಸಿ, "Sorry and I love you forever, honey" ಅಂತ ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡ. ಅವನ ಎದೆಯ ಕೂದಲಿನಲ್ಲಿ ಆಟ ಆಡ್ತಾ ಇದ್ದ ಧೃತಿ ಕೂಡ "ಲವ್ you to ದುಷ್" ಅಂತ ಅವನ ಎದೆಗೆ ಮಲಗಿ ನಿದ್ದೆಗೆ ಜಾರದ್ಲು. ಬೆಳಗ್ಗೆ ಧೃತಿಗೆ ಎದ್ದಾಗ ಮೈಕೈಯೆಲ್ಲ ಹಿತವಾದ ನೋವು ಕಾಣಿಸ್ತು. ರಾತ್ರಿ ತನ್ನವನ ಜೊತೆ ಇದ್ದ ಸಿಹಿ ಕ್ಷಣ ನೆನಪಾಯಿತು. ನಾಚಿದವಳು ದುಷ್ಯಂತ್ನನ್ನ ನೋಡಿದ್ರೆ ಅವನಿನ್ನೂ ಡೀಪ್ ಸ್ಲೀಪ್ನಲ್ಲಿ ಇದ್ದ. ಮುಖದ ಮೇಲೆ ಎಂದೂ ಕಾಣದ ಪ್ರಶಾಂತತೆ ಅವಳಿಗೆ ಕಾಣಿಸ್ತು. ಬಾಗಿ ಅವನ ಹಣೆಗೆ ಮುತ್ತಿಟ್ಟು "Love you and good morning" ಅಂತ ಹೇಳಿ ದುಷ್ಯಂತ್ನ ಬಟ್ಟೆಯನ್ನೇ ಹಾಕ್ಕೊಂಡು ಬಾತ್ರೂಮ್ ಹೊಕ್ಕಿದ್ಲು. ಸ್ನಾನ ಮುಗಿಸ್ದೋಳು ಒಂದು ಟವಲ್ ಸುತ್ತಕೊಂಡು ರೂಮ್ ಒಳಗಡೆ ಬಂದಾಗ ಅವಳಿಗೆ ನೆನಪಾಗಿದ್ದು ತಾನು ಬಟ್ಟೆಯನ್ನೇ ತಂದಿಲ್ಲ ಅಂತ. ಛೆ, ಈಗೇನು ಮಾಡಲಿ ಅಂತ ಅಂದ್ಕೊಂಡೋಳಾದರೂ ಮಗುವಿನ ಹಾಗೆ ನೆಮ್ಮದಿಯಾಗಿ ಮಲಗಿದ್ದ ದುಷ್ಯಂತ್ನ ಎಬ್ಬಿಸುವ ಮನಸ್ಸಾಗದೆ ಸದ್ಯಕ್ಕೆ ಟವಲ್ನಲ್ಲೇ ಇದ್ದರೆ ಆಯಿತು ಅಂತ ಅಂದ್ಕೊಂಡೋಳು ಕನ್ನಡಿ ಮುಂದೆ ಕೂತು ಕೂದಲನ್ನು ಒಣಗಿಸ್ಕೋತಾ ಇದ್ಲು. ನಿಧಾನವಾಗಿ ಅವಳ ನಡು ಯಾರದ್ದೋ ಹಿಡಿತದಲ್ಲಿ ಇದ್ದಂತಹ ಅನುಭವ ಆಗಿ ತಲೆ ಎತ್ತಿ ನೋಡಿದ್ರೆ ದುಷ್ಯಂತ್ ನಗುತ್ತಾ ನಿಂತಿದ್ದ.
ದೋಷ್, ಏನಿದು ನಿಮ್ಮ ಆಟ? ನಾನು ಆಗಲೇ ಸ್ನಾನ ಮಾಡಾಯಿತು, ನೀವು ಬೇಗ ಫ್ರೆಶ್ ಅಪ್ ಆಗಿ ಬಂದು ನನಗೆ ಬಟ್ಟೆಯನ್ನು ಹೊಂದಿಸ್ಕೊಡಿ ಅಂತ ಕೇಳಿದ್ಲು. ನಕ್ಕ ದುಷ್ಯಂತ್, ನಾನು ನಿನಗೆ ಬಟ್ಟೆ ಕೊಡಬೇಕು ಅಂದರೆ ಒಂದು ಕಂಡೀಷನ್ ಅಂತ ಹೇಳ್ದ. ಏನದು ಅಂತ ಕೇಳ್ದೋಳ್ಗೆ ಕಣ್ಣಲ್ಲೇ ತನ್ನ ಪ್ರಣಯದ ಸೂಚನೆಯನ್ನು ಕೊಟ್ಟ. ತನ್ನವನ ಇಂಗಿತವನ್ನು ಅರಿತ ಧೃತಿ ಕೂಡ ನಾಚಿದ್ಲು. ಅವಳ ಅಧರಕ್ಕೆ ತನ್ನ ಅಧರವನ್ನು ಸೇರಿಸ್ದ. ಇಬ್ಬರು ಮತ್ತೊಮ್ಮೆ ಶೃಂಗಾರದ ಕಡಲಿನಲ್ಲಿ ತೇಲಾಡಿ ನಿದ್ದೆಗೆ ಶರಣಾದರು. ಸುಮಾರು ಗಂಟೆಗಳ ಕಾಲ ನಿದ್ದೆ ಮಾಡಿ ಎದ್ದ ಧೃತಿ ಸಮಯ ನೋಡಿದಾಗ ಶಾಕ್ ಆದ್ಲು. ಯಾಕಂದರೆ ಆಗಲೇ ಮಧ್ಯಾಹ್ನ ಆಗಿತ್ತು. ರೀ ಅಂತ ಕರೆದಾಗ ಹ್ಞೂ ಅಂತ ಹೇಳ್ತಾ ಮತ್ತೊಮ್ಮೆ ಧೃತಿಯನ್ನು ತಬ್ಬಿ ಮಲ್ಕೊಂಡೋನು ಅವಳ ಭುಜಕ್ಕೆ ಪುಟ್ಟ ಮುತ್ತಿಟ್ಟು ಐದು ನಿಮಿಷ ಹನಿ ಅಂತಂದ. ಅವನ ಈ ನಡೆಯನ್ನು ಕಂಡ ಧೃತಿಗೆ ನಗು ಬಂತು. ಯಾವಾಗಲೂ ಆಫೀಸ್ ಮೀಟಿಂಗ್ ಅಂತ ಬ್ಯುಸಿಯಾಗಿರ್ತಾ ಇದ್ದ ದುಷ್ಯಂತ್ ಇವನೇನಾ ಅಂತ ಅನ್ನೋವಂತೆ ಇದ್ದ ಇಂದು. ತುಂಬ ದಿನಗಳ ನಂತರ ಅವನು ಇಷ್ಟು ಹೊತ್ತು ರೆಸ್ಟ್ ಮಾಡ್ತಾ ಇರೋದು ಅಂತ ಅಂದ್ಕೊಂಡು ಅವನು ಕೇಳಿದ ಐದು ನಿಮಿಷ ಸುಮ್ಮನೆ ಅವನನ್ನು ತಬ್ಬಿ ಮಲಗಿದ್ಲು. ಮಧ್ಯಾಹ್ನ ಎರಡು ಗಂಟೆ ಇದ್ದಿದ್ದು ಈಗ ಮೂರು ಗಂಟೆ ಆಗ್ತಾ ಬಂದಿತ್ತು. ಇನ್ನೂ ತಡೆಯೋಕೆ ಸಾಧ್ಯನೇ ಇಲ್ಲ ಅಂತ ಅಂದುಕೊಂಡ ಧೃತಿ, ದುಷ್ ಎದ್ದೇಳಿ ಪ್ಲೀಸ್, ಮಧ್ಯಾಹ್ನ ಮೂರು ಗಂಟೆ ಆಗಿದೆ, ಬೆಳಗ್ಗೆಯಿಂದ ಒಂದು ಲೋಟ ನೀರು ಕೂಡ ಕುಡ್ದಿಲ್ಲ ನಾವು, ಪ್ಲೀಸ್ ದುಷ್ ಎದ್ದೇಳಿ, ನಂಗೆ ತುಂಬ ಹಸುವಾಗ್ತಿದೆ ಅಂತ ಹೇಳಿದಾಗ ನಿಧಾನವಾಗಿ ಕಣ್ಬಿಟ್ಟ ದುಷ್ಯಂತ್ ಮಾರ್ನಿಂಗ್ ಹನಿ ಅಂತಂದ. ಅವನ ಮುಖವನ್ನು ನೋಡ್ದೋಳು ಹುಸಿ ಮುನಿಸು ತಂದ್ಕೊಂಡು ಗುಡ್ ಆಫ್ಟರ್ನೂನ್ ಅಂತ ಅಂದ್ಲು. ಸಾರಿಮಾ, ತುಂಬ ಟಯರ್ಡ್ ಆಗಿತ್ತು, ಮಲಗಿಬಿಟ್ಟೆ ಅಂತಂದ. It's okay Dush, but ಈಗ ನಂಗೆ ತುಂಬ ಹಸುವು ಅಂತ ಅಂದ್ಲು. ಸರಿ, ಫಸ್ಟ್ ಕಾಫಿ ಕುಡಿಯೋಣ ಅಂತ ಕಾಲ್ ಮಾಡಿ ಕಾಫಿಯನ್ನು ಬುಕ್ ಮಾಡ್ದ. ಐದು ನಿಮಿಷದ ನಂತರ ಕಾಫಿ ಬಂದಾಗ ಅವನೇ ಹೋಗಿ ತಂದು ಧೃತಿಗೂ ಕೊಟ್ಟ. ಧೃತಿ, ಇವತ್ತು ಇಬ್ಬರು ಒಟ್ಟಿಗೆ ಸ್ನಾನ ಮಾಡೋಣವಾ ಅಂತ ಕೇಳ್ದ. ನಾಚಿದ ಧೃತಿ, ಬೇಡ ರಾಯ್ರೆ, ನಿನ್ನೆಯಿಂದ ನಿಮ್ಮ ತುಂಟಾಟವನ್ನು ಸಹಿಸಿ ಸಾಕಾಗಿದ್ದೀನಿ, ಇನ್ನೂ ನನ್ನಿಂದ ಸಾಧ್ಯ ಇಲ್ಲ, ನಾನು ಮೊದಲು ಹೋಗಿ ಸ್ನಾನ ಮಾಡಿ ಬರ್ತೀನಿ, ನನಗೆ ಬಟ್ಟೆಯ ವ್ಯವಸ್ಥೆ ಮಾಡಿ ಅಂತ ಅಂದ್ಲು. ನೀನು ಆ ಕಬೋರ್ಡ್ ಓಪನ್ ಮಾಡಿದ್ರೂ ಸಾಕಿತ್ತು ಧೃತಿ, ನಿನ್ನ ಬಟ್ಟೆ ಸಿಗ್ತಾ ಇತ್ತಲ್ಲ ಅಂತ ಹೇಳ್ದ ದುಷ್ಯಂತ್. ಕಣ್ಣರಳಿಸಿದ ಧೃತಿ ವಾಟ್ ಅಂತ ಆಶ್ಚರ್ಯದಲ್ಲೇ ಕೇಳಿದ್ಲು. ಹ್ಞೂ ಹೌದು my dear wifey, ನಿನ್ನೆನೇ ನಾನು ನಾವಿದ್ದ ರೂಮನ್ನು ವೆಕೇಟ್ ಮಾಡಿ ನಾವಿಬ್ಬರು ಬರೋ ಮೊದಲೇ ಈ ರೂಮ್ಗೆ ಶಿಫ್ಟ್ ಆಯಿತು ಅಂತ ಅಂದ. ಕಣ್ಣು ಸಣ್ಣ ಮಾಡಿದ ಧೃತಿ ಯೂ ಅಂತಂದ್ಲು. ಸಾರಿ ಸಾರಿ ಮುದ್ದು ಅಂತ ಅವಳನ್ನು ಕೇಳದೆ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡು ಸ್ನಾನದ ಮನೆಗೆ ಹೋದ ದುಷ್ಯಂತ್.
ಇಬ್ಬರು ಒಟ್ಟಿಗೆ ಸ್ನಾನ ಮುಗಿಸಿ ಆಚೆ ಬರೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗಿತ್ತು. ಧೃತಿ, ಈ ಸೀರೆ ಉಟ್ಕೋತೀಯಾ ಪ್ಲೀಸ್ ಅಂತ ಅಂದ. ಸಣ್ಣಗೆ ನಕ್ಕವಳು, ಪ್ಲೀಸ್ ಎಲ್ಲ ಬೇಡ ದುಷ್, ಕೊಡಿ ಅಂತ ಆ ಸೀರೆ ಉಟ್ಲು. ಲೈಟ್ ಪಿಂಕ್ ಕಲರ್ನ ನೆಟೆಡ್ ಸ್ಯಾರಿ, ಮುತ್ತಿಯಿಂದ ಹ್ಯಾಂಡ್ ವರ್ಕ್ ಮಾಡಿದ್ದ ಸೀರೆ ಅದಾಗಿತ್ತು. ಅದು ಅವಳಿಗೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೀರೆ ಉಟ್ಟವಳು, ದುಷ್, ಇದರ ಹುಕ್ ಬ್ಯಾಕ್ ಸೈಡ್ ಇದೆ ಅಂತ ಹೇಳಿದ್ಲು. ಅಲ್ಲಿಗೆ ಬಂದ ದುಷ್ಯಂತ್ ಬ್ಯಾಕ್ ಹುಕ್ ಹಾಕಿ ಕೂದಲನ್ನು ಸರಿಸಿ ಅವಳ ಬೆನ್ನಿಗೆ ಮುತ್ತಿಟ್ಟನು. ಕೊರಳಿಗೂ ಮುತ್ತು ಕೊಟ್ಟು, you looking hot and sexy honey ಅಂತ ಅಂದ. ಅವನ ಕಾಂಪ್ಲಿಮೆಂಟ್ಗೆ ಮುಖ ಆ್ಯಪಲ್ ಕಲರ್ ಆಯಿತು. ದುಷ್, ಸಾಕು ಮಾಡಿ ನಿಮ್ಮ ಹೊಗಳಿಕೆಯನ್ನು, ನನ್ನನ್ನು ಕಾಡಿದ್ದು ಸಾಕು, ಈಗ ಬನ್ನಿ ಊಟ ಮಾಡೋಣ ಅಂತಂದ್ಲು. ಹ್ಞೂ ಸರಿ ಅಂತ ಅವನು ಕೂಡ ಬೇಗ ರೆಡಿಯಾಗಿ ಇಬ್ಬರು ಹೊರಗಡೆ ಊಟಕ್ಕೆ ಅಂತ ಹೋದರು. ಅಂತೂ ದುಷ್ಯಂತ್ ಮತ್ತು ಧೃತಿಯ ಹನಿಮೂನ್ ನಡೀತಾ ಇದೆ. ಎಲ್ರಿಗೂ ಖುಷಿ ಆಯಿತಾ? ಮರೀದೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ಎಲ್ಲಾದರೂ ಅತಿರೇಕ ಅಂತ ಅನಿಸಿದ್ರೆ ಕ್ಷಮಿಸಿ.